ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಕೇಂದ್ರ bus ನಿಲ್ದಾಣ Hubballi ಇದ್ದೀವಿ. ಹೊಸ bus ನಿಲ್ದಾಣ ಇವತ್ತು ಉದ್ಘಾಟನೆ ಆಗ್ತಾ ಇರೋದು. ದಿನಾಂಕ 7/11/2025. bus ಸ್ಟ್ಯಾಂಡು ಮತ್ತು ಹೊಸ ಬಸ್ಗಳು ಉದ್ಘಾಟನೆ ಇದೆ ನೋಡಿ ಇವತ್ತು. ಟೋಟಲ್ ಆಗಿ 13 ಬಸ್ಗಳು ಓಪನಿಂಗ್ ಇದೆ bus ಇವತ್ತು. 13 bus ಓಪನಿಂಗು ಮತ್ತು ಹೊಸ bus ನಿಲ್ದಾಣ ಓಪನಿಂಗ್ ಎಲ್ಲ ಇದೆ ನೋಡಿ. ಸರ್ವರಿಗೂ ಆದರದ ಸ್ವಾಗತ. ನೂತನ bus ನಿಲ್ದಾಣ Hubballi ನವೀಕೃತ ಕೇಂದ್ರ bus ನಿಲ್ದಾಣ ಇದು. ಟೋಟಲ್ಲು 127 ಕೋಟಿ ರೂಪಾಯಲ್ಲಿ ಅಭಿವೃದ್ಧಿ ಮಾಡಿರುವಂಥ ಒಂದು bus ನಿಲ್ದಾಣ ಇವತ್ತು ಒಳಗಡೆ ಹೋಗೋಣ. ಇವತ್ತು ಉದ್ಘಾಟನೆ ಆಗ್ತಾಯಿದೆ. ಆಲ್ರೆಡಿ ನಾನು ನಿಮ್ಗೆ ಈ bus ನಿಲ್ದಾಣದಲ್ಲಿ ವಿಡಿಯೋ ಮಾಡಿದ್ದೀನಿ, ಬಟ್ ಆಲ್ರೆಡಿ ವರ್ಕ್ ಆಗ್ತಾಯಿತ್ತು bus ಸ್ಟ್ಯಾಂಡು, ಬಟ್ ಹಂಗೆ ಕೆಲಸ ನಡೆದಿತ್ತು. ನೋಡಿ, ಹೊಸ bus ನಿಲ್ದಾಣ ಓಪನಿಂಗ್ ಇರೋದು ಇವತ್ತು. ಕೆಲವೊಂದಿಷ್ಟು ಬಸ್ಸು Hubballi ಪಾಸಿಂಗ್ ಗಾಡಿಗಳು ಇದ್ದಾವೆ. ಮತ್ತು ಆಮೇಲೆ ಬೆಳಗಾವಿ ಪಾಸಿಂಗ್ ಓಪನಿಂಗ್ ಗಾಡಿಗಳು ಇದಾವೆ ನೋಡಿ. ಎಲ್ಲ ಇವತ್ತು ಓಪನಿಂಗ್ ಆಗ್ತಾ ಇರೋದು ಗಾಡಿಗಳು. ಇನ್ನು ಕೆಲವು ಪಾಸಿಂಗ್ ಆಗಿಲ್ಲ, ಕೆಲವು ಗಾಡಿಗಳು ಪಾಸಿಂಗ್ ಆಗಿದೆ. ಡಿಪೋ ಸೀಲು ಹಾಕಿದ್ದಾರೆ ಆಲ್ರೆಡಿ. ನೋಡಿ, ಬೆಳಗಾವಿ ಸೆಕೆಂಡ್ ಡಿಪೋ ಇಲ್ಲಿ ಇರೋದು, ಮುಂದೆ ಕಾಣಿಸ್ತಾ ಇರೋದು. ಟೋಟಲ್ 13 ಗಾಡಿಗಳು ಇವತ್ತು ಓಪನಿಂಗ್ ಆಗ್ತಾ ಇರೋದು. ನೋಡಿ, ನೂತನ bus ನಿಲ್ದಾಣ ಉದ್ಘಾಟನೆ ಸಮಾರಂಭ. ನೋಡಿ, ಆದ bus ಸ್ಟ್ಯಾಂಡ್ ಇಲ್ಲಿ ನಿಮ್ಗೆ ಮುಂದೆ ಕಾಣಿಸ್ತದಿಲ್ಲ, ಕೇಂದ್ರ bus ನಿಲ್ದಾಣ, Hubballi ಕೇಂದ್ರ bus ನಿಲ್ದಾಣ ಇವತ್ತು ಓಪನಿಂಗ್ ಇರೋ bus ಸ್ಟ್ಯಾಂಡು. ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಓಪನಿಂಗ್ ಉದ್ಘಾಟನೆ ಮಾಡ್ತಾರೆ ಇವತ್ತು. ಟೋಟಲ್ 13 ಬಸ್ಗಳು, ಸಿಟಿ ನಗರ ಸಾರಿಗೆ 13 ಬಸ್ಗಳು ಮತ್ತು bus ಸ್ಟ್ಯಾಂಡ್ ಓಪನಿಂಗ್ ಇರೋದು ಇವತ್ತು. ಇವತ್ತಿನ ಕಾರ್ಯಕ್ರಮ ಈಗ 11 ಗಂಟೆ ಟೈಮು. ಈ ಟೈಮಲ್ಲಿ ಬರಬೇಕಾಗಿತ್ತು, ಅವರು ಇನ್ನೂ ಬಂದಿಲ್ಲ. ಇನ್ನೊಂದು ಕೆಲವೇ ಕ್ಷಣ, ಇನ್ನೊಂದು ಅರ್ಧ ಗಂಟೆ ಒಳಗೆಲ್ಲ ಬರ್ಬೋದು. ನೋಡಿ, ಈ ಕಡೆ ಮುಂದೆ ಎಲ್ಲ ಸ್ಥಳ, ಇಲ್ಲಿ ಓಪನಿಂಗ್ ಮಾಡೋಕ್ಕಂಥ ಸ್ಥಳಗಳು ಎಲ್ಲ ಮುಂದೆ ನಿಮ್ಗೆ ಇಲ್ಲಿ ಮಾಡಿರೋದು ಉದ್ಘಾಟನೆ ಸಮಾರಂಭ. ಈ ಕಡೆ ಮಾಡಿರೋದು. ಮತ್ತು ಬೆಳ್ಳಿ ಪದಕ ವಿತರಣೆ ಸಮಾರಂಭ ಚಾಲನಾ ಸಿಬ್ಬಂದಿಗೆ, ಅಪಘಾತ ರಹಿತ ಮತ್ತು ಅಪರಾಧ ರಹಿತ ಚಾಲಕರಿಗೆ ತೋರಿಸ್ತದೆ ನಿಮಗೆ. bus ಸ್ಟ್ಯಾಂಡ್ ಇವತ್ತು ಉದ್ಘಾಟನೆ ಆಗೋದು. ಇನ್ನೂ ಬಂದಿಲ್ಲ ರಾಮಲಿಂಗಾರೆಡ್ಡಿ ಅವರು. ಅಲ್ಲೇ ಧಾರವಾಡದಲ್ಲಿ ಇವತ್ತು ನಗರ ಸಾರಿಗೆ ನೂತನ ನಗರ bus ನಿಲ್ದಾಣ ಓಪನಿಂಗ್ ಇರೋ ಸಂಬಂಧ ಅಲ್ಲಿದ್ದಾರೆ. ಹಂಗಾಗಿ ಈ ಕಡೆ ಇನ್ನೂ ಬಂದಿಲ್ಲ. ಅವ್ರು ಬಂದ್ಗಡೆ ಓಪನಿಂಗ್ ಆಗುತ್ತೆ. ಇದರಲ್ಲಿ Hubballi ಮತ್ತು ಧಾರವಾಡ ನಗರ ಸಾರಿಗೆ ಒಂದು 4ರಿಂದ 5 ಬಸ್ಗಳಿದ್ದಾವೆ. ಉಳಿದು ಎಲ್ಲ ಬಸ್ಗಳನ್ನು ಬೆಳಗಾವಿ ನಗರ ಸಾರಿಗೆ ಕಡೆಗೆ ಕೊಡ್ತಾ ಇರೋ ಬಸ್ಗಳೆಲ್ಲ ಇಲ್ಲಿರೋದು.
ಫ್ರೆಂಡ್ಸ್ ನೋಡಿ, ಕೇಂದ್ರ bus ನಿಲ್ದಾಣ. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀನಿ, ಯಾವ ಥರ ಮಾಡಿದಾನೆ ಅಂತೇಳಿ ನೋಡೋಣ. ಒಳಗಡೆ ಫುಲ್ಲು ತುಂಬ ಚೆನ್ನಾಗಿದೆ. ನಾವು ಯಾವುದೇ ಈ bus ಸ್ಟ್ಯಾಂಡ್ ಅಂತಂದರೆ ಇದು bus ಸ್ಟ್ಯಾಂಡ್ ಅಂತ ಅನ್ಸೋದಿಲ್ಲ, ಯಾಕಂದರೆ ಒಂಥರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟೈಪು ಒಳಗಡೆ ಆ ಥರ ಮಾಡಿದ್ದಾರೆ. ನೋಡಿ ಇಲ್ಲಿ ಹೋಗ್ತಾ ಇರೋದು ಈಗ ಒಳಗಡೆ ಎಂಟ್ರಿ ಇದು. ಇವಾಗ ಮಾನ್ಯ ಸಾರಿಗೆ ಸಚಿವರು ಬಂದ್ರಪ್ಪ ಅಂದರೆ ನೋಡಿ ಉದ್ಘಾಟನೆ ಮಾಡೋದಕ್ಕೆಲ್ಲ ಏನೇನು ಬೇಕು ವ್ಯವಸ್ಥೆ ಎಲ್ಲ ಸಕಲ ಸಿದ್ಧ ರೆಡಿಯಾಗಿದೆ. 11 ಗಂಟೆ ಟೈಮ್ ಕೊಟ್ಟಿದ್ದರು, ಬಟ್ 11 ಗಂಟೆಗಿಂತ ಆಲ್ರೆಡಿ ಟೈಮ್ ಜಾಸ್ತಿ ಆಗಿದೆ. ಹಾಗಾಗಿ ಇದು ಎಲ್ಲ ಸಿಬ್ಬಂದಿಗಳೆಲ್ಲ ರೆಡಿಯಾಗಿದ್ದಾರೆ. ನೋಡಿ ಇದು ಒಳಗಡೆ welcome ಕೇಂದ್ರ bus ನಿಲ್ದಾಣ ಒಳಗಡೆ ಹೋಗ್ತಾರೆ ನಾವು. ಬಟ್ bus ಸ್ಟ್ಯಾಂಡ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಟಿವಿ, ದೊಡ್ಡ ಟಿವಿ ಸ್ಕ್ರೀನ್ ಹಾಕಿ ಯಾವ ಗಾಡಿ ಎಷ್ಟೊತ್ತಿಗೆ ಬರುತ್ತೆ ಎಷ್ಟೊತ್ತಿಗಿಲ್ಲ ಅಂತೇಳಿ ಎಲ್ಲ ಇಲ್ಲೇ ನಮಗೆ ಶೋ ಆಗಂಗೆ ಮಾಡಿದ್ದಾರೆ ತುಂಬ ದೊಡ್ಡದಾಗಿ. ನೋಡಿ ಇಲ್ಲಿ ಒಳಗೆ ಕಾಣಿಸ್ತದೆ Hubballi ಹಾವೇರಿ, Hubballi ತುಳಜಾಪುರ, ವಿಶಾಲಗಡ. ನೋಡಿ ಒಳಗಡೆ ಎಲ್ಲ ಇಷ್ಟೊಂದು ಸಖತ್ತಾಗಿ ಮಾಡಿದ್ದಾರೆ. ಇಷ್ಟೊಂದು ದೊಡ್ಡದು ಟಿವಿ ಸ್ಕ್ರೀನ್ ಯಾವ bus ಸ್ಟ್ಯಾಂಡಲ್ಲಿ ಇಲ್ಲ. ಯಾವ್ಯಾವ ಬಸ್ಗಳು ಎಷ್ಟೊತ್ತಿಗೆ ಹೋಗ್ತಾವೆ ಅಂತೇಳಿ ಎಲ್ಲ ಮೂವ್ ಮಾಡೋಕ್ಕೆ. ಇವಾಗ 11:30 ನೋಡಿ ಕಲಘಟಗಿ, ತುಳಜಾಪುರ, ಕೊಲ್ಹಾಪುರ, ಭಟ್ಕಳ, ನರಗುಂದ, ಬೆಂಗಳೂರು, ಸದಲಗ, ಭದ್ರಾವತಿ, ಸವಣೂರು, ವಾಸ್ಕೋ, ಸಾಗರ, ಮಿರಜ್ ಎಲ್ಲ ಏನೇನು ಬೇಕೋ ಈ ಥರ ಇದು ಉದ್ಘಾಟನೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿರೋವಂಥದ್ದು. ನೋಡಿ ಶಕ್ತಿ ಯೋಜನೆಯಲ್ಲಿ ಯಾವ್ಯಾವ ಜಿಲ್ಲೆಗೆ ಎಷ್ಟೊಂದು ಮಿತಿನ ಒಳಗಡೆ ಅಂತ ಅನ್ಕೇಸಿ ಇಲ್ಲಿ ಪ್ರಯಾಣಿಕರು ಎಷ್ಟು ಯೂಸ್ ಆಗ್ತದೆ ಅಂತ ಹೇಳಿ ಎಲ್ಲ ತೋರಿಸಿರೋ ಒಂದು ದಾಖಲೆ. ಪ್ರತಿದಿನ ಎಷ್ಟು ಜನ ಅಡ್ಡಾಡ್ತಾರೆ ಅಂತ ಹೇಳಿ ಇದು ಮಾಡ್ತಿರೋದು. ನೋಡಿ ಧಾರವಾಡ ಜಿಲ್ಲೆನೇ 3.54, 3,54,000 ಜನ ಮಹಿಳೆಯರು ಪ್ರತಿದಿನ ಅಡ್ಡಾಡ್ತಾರೆ. 4 ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ 15,71,000, 4 ಸಾರಿಗೆ ನಿಗಮಗಳನ್ನು ಸೇರಿ ಒಟ್ಟು 67,30,000 ಜನ ಪರ್ ಡೇ ಇದಾಗ್ತಿರೋದು. ಶಕ್ತಿ ಯೋಜನೆ ಡೀಟೇಲ್ಸ್ ಎಲ್ಲ ಕೊಟ್ಟಿರೋದು. ಆಮೇಲೆ ಇಲ್ಲೇ ಎಲ್ಲ ನೋಡಿ ಮುಂದೆ ಇದೆ. ನೋಡಿ ಒಳಗಡೆ ಎಲ್ಲ ಯಾವ ಥರ ಇದೆ ಅಂತ ಸ್ವಲ್ಪ. ಆಮೇಲೆ ಇಲ್ಲಿ bus ನಿಲ್ದಾಣದ ಯಾವುದೋ ಮಾಹಿತಿ ಫಸ್ಟ್ ಒಂದು ಪ್ರಾದೇಶಿಕ bus ನಿಲ್ದಾಣ ಯಾವ್ದೊಂದು ಎಲ್ಲಿಂದ ಹೋಗುತ್ತೋ ಎಲ್ಲ ಸಾರಿಗೆ ವ್ಯವಸ್ಥೆ ಏನೇನಿದೆ ಎಲ್ಲನೂ ಸೂಪರಾಗಿ ಮಾಡಿದ್ದಾರೆ. ನೋಡಿ, ನಗರ ಸಾರಿಗೆ ಸಂಬಂಧಪಟ್ಟದ್ದು, ನಗರ ಮತ್ತು ಉಪನಗರ ಸಾರಿಗೆ ಸಂಬಂಧಪಟ್ಟದ್ದು, ಆಮೇಲೆ ಗೋಕುಲ್ ರೋಡಿಗೆ ಸಂಬಂಧಪಟ್ಟದ್ದು. ನೋಡಿ ಇಲ್ಲೆಲ್ಲ ಇದೇ ಇರೋದು. ಇಂಗ್ಲೀಷು ಮತ್ತು ಕನ್ನಡ ಎರಡರಲ್ಲಿ ಟೋಟಲ್ ಫ್ರೆಂಡ್ಸ್ನಲ್ಲಿ 4 bus ನಿಲ್ದಾಣ ಇರೋದು. ನೋಡಿ ಇದು ಕೇಂದ್ರ bus ನಿಲ್ದಾಣ, ಗೋಕುಲ್ ರೋಡ್ bus ನಿಲ್ದಾಣದ ಮಾಹಿತಿ, ಯಾವ್ಯಾವ ಬಸ್ಗಳು ಎಲ್ಲಿಂದ ಹೋಗ್ತಾವಂತೆ. ಆಮೇಲೆ ಪಕ್ಕದಲ್ಲಿ ಪ್ರಾದೇಶಿಕ bus ನಿಲ್ದಾಣ ಹೊಸೂರಿಂದನೇ ಬಸ್ಗಳು ಎಲ್ಲೆಲ್ಲಿ ಹೋಗ್ತಾವಂತೆ ಇದಿರೋದು. ಆಮೇಲೆ ಅದಾಗಿಂದ ಇಲ್ಲಿ ನಗರ ಸಾರಿಗೆ bus ನಿಲ್ದಾಣ ಮತ್ತು CBT ಈ ಕಡೆ ಇದು ಮೂಲ ಕೊಟ್ಟಿರೋದು. ಆಮೇಲೆ ಇಲ್ಲಿಂದನೇ ಇನ್ನೊಂದು bus ನಿಲ್ದಾಣ ಇದೆ, ಅದು ಬಂದ್ಬಿಟ್ಟು ನಗರ ಮತ್ತು ಉಪನಗರ bus ನಿಲ್ದಾಣ. ಟೋಟಲ್ ಚೆನ್ನಮ್ಮ ಸರ್ಕಲ್ ಆಗಿರೋದು bus ಸ್ಟ್ಯಾಂಡ್ ಇದು. ಟೋಟಲ್ ಫ್ರೆಂಡ್ಸ್ 4 bus ನಿಲ್ದಾಣದಿಂದ ಮಾಹಿತಿ ಯಾವ್ಯಾವ ಬಸ್ಗಳು ಇಲ್ಲಿಂದ ಮೂವ್ ಆಗ್ತವೆ ಅಂತ ಎಲ್ಲ ಡೀಟೇಲ್ಸ್ ತೋರಿಸಿರೋದು. ಆಮೇಲೆ ನೋಡಿ ಇಲ್ಲಿ ಒಳಗಡೆ ನಾವು bus ನಿಲ್ದಾಣ ಒಳಗೆ ಎಂಟ್ರಿ ಕೊಡ್ತಾ ಇರೋದು.
ನೋಡಿ ಯಾವ ಥರ ಇದೆ ಅಂತೇಳಿ. ಬಟ್ ನಮ್ಮ ಜನನ ಏನಪ್ಪ ಅಂದ್ರೆ ನಾನು ಹೇಳ್ಕೊಳ್ಳೋದು, ಎಲೆ ಅಡಿಕೆ, ಗುಟ್ಕಾ, ಪಾನು ಈ ಥರ ತಿಂದು ಉಗುಳಿ ದಯವಿಟ್ಟು ಗಬ್ಬೆಬ್ಬಿಸ್ಬೇಡ್ರಿ. ಅಚ್ಚುಕಟ್ಟಾಗಿ ಒಂದು bus ನಿಲ್ದಾಣ ನಮ್ಗೆ ಆಗ್ತಾಯಿದೆ, ಅದನ್ನು ನಾವು ಯೂಸ್ ಮಾಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ನೋಡಿ ಇಲ್ಲ ಗೋಕಾಕ್ ದಾವಣಗೆರೆ ಬಸ್ಸಿಗೆ ಹೋಗ್ತಾ ಇರೋದು. ಗೋಕಾಕ್, ಸವದತ್ತಿ, ಯರಗಟ್ಟಿ, ಸವದತ್ತಿ, ಧಾರವಾಡ, Hubballi, ಹಾವೇರಿ, ದಾವಣಗೆರೆ ಇಲ್ಲಿ ಮೂವ್ ಆಗ್ತಾರೆ ಬಸ್ಸಿಗೆ. ಈಗ ಮುಂದೆ ಹೋಗ್ತಾ ಇರೋದು ನೋಡಿ ಎಲ್ಲ. ನೋಡಿ ಈ ಕಡೆ ಎಲ್ಲ ಇದು ನಾವು ಈಗ bus ಸ್ಟ್ಯಾಂಡ್ ಪ್ಲಾಟ್ಫಾರ್ಮ್ ಇರೋದು. ಹಿಂದ್ಗಡೆ ಹೊರಗಡೆ ಎಲ್ಲ ಇದು ಇನ್ನೂ ಸ್ವಲ್ಪ ಕೆಲಸ ಇದೆ, ಅಲ್ಲಿಂದ ಅಲ್ಲಿಂದ ಮಾಡಿದ್ದಾರೆ, ಇನ್ನೂ ವರ್ಕ್ ಪೆಂಡಿಂಗ್ ಇದೆ, ಬಟ್ ಇನ್ನೂ ಮಾಡಬೇಕು. ಇವತ್ತು ಇಲ್ಲಿ ಓಪನಿಂಗ್ ಇರೋ ಸಂಬಂಧ ಇಲ್ಲಿ ಬಂದಿರೋದು ಒಂದು ಹಿರಿಕೆರೂರು ಡಿಪೋ bus. ಮೊನ್ನೆ ನಮಗೀಗ ರಾಜ್ಯೋತ್ಸವ ಪ್ರಯುಕ್ತ ರೆಡಿಯಾಗಿರೋ bus ಇನ್ನೂ ಹಂಗೆ ಇಟ್ಕೊಂಡಿದ್ದಾರೆ. ಇವಾಗ ಇಲ್ಲಿ ರಾಮಲಿಂಗಾರೆಡ್ಡಿ ಅವ್ರು ಬರ್ತಾರಲ್ಲ, ಆ ಟೈಮಲ್ಲಿ ಇದನ್ನು ತೋರ್ಸೋಕ್ಕೆ ಫಂಕ್ಷನಿಗೆಲ್ಲ ಬಂದಿರೋ ಗಾಡಿ ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ. ಹೋದ ವರ್ಷನೂ ಇದೇ ಥರ ಒಂದು ಗಾಡಿ ಬಂದಿತ್ತು. ಇವಾಗ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು Hubballi ಪಣಜಿ ಗಾಡಿ ನೋಡಿ ಹೋಗ್ತಾರೆ. ಧಾರವಾಡ, ರಾಮನಗರ, ಪೋಂಡಾ, Hubballi ಪಣಜಿ. ಈ ಬಸ್ನ ನೋಡಿ ಎಷ್ಟು ನೋಡಿದ್ರು ನಮ್ಗೆ ಎಷ್ಟು ಖುಷಿ ಆಗುತ್ತಂದರೆ, ನೋಡಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಅಷ್ಟೊಂದು ಡೆಕೋರೇಷನ್ ಮಾಡಿರೋದು bus ಇದು. ಎಲ್ಲ ನಮ್ಮ ಕನ್ನಡದ ಬಗ್ಗೆ ಇರೋದು, ನಮ್ಮ ಕವಿಗಳು, ನಮ್ಮ ಜಿಲ್ಲೆ ಬಗ್ಗೆ, ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಪ್ರಸಿದ್ಧವಾದ ಪ್ಲೇಸ್ಗಳಿದ್ದಾವೆ ಅದ್ರ ಬಗ್ಗೆ ಎಲ್ಲನೂ ನಮ್ಗೆ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ ಅದು. ಇಲ್ಲಿ ನೋಡಿ ಇಲ್ಲೆಲ್ಲ. ಆಮೇಲೆ ಕನ್ನಡದ ರಥಗಳು ವಿಶೇಷ, ಜಿಲ್ಲೆಗಳ ವಿಶೇಷ. ಆಮೇಲೆ ನೋಡಿ ಇಲ್ಲಿ ಹೋಗ್ತಾ ಇರೋದು Hubballi ಬೆಂಗಳೂರು ಗಾಡಿ ಇದು, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ. ಆ ಹಿಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ವಾಸ್ಕೋ ಗಾಡಿ ನೋಡಿ ಬರ್ತಾರೆ, ಸವಣೂರು ವಾಸ್ಕೋ. ಇಲ್ಲಿ ಹಿಂದೆ ಹೋಗ್ತಾರೆ ಗಾಡಿ ಸವಣೂರು ವಾಸ್ಕೋ. ಫ್ರೆಂಡ್ಸ್ ನೋಡಿ ಹಿಂದೆ ಕರ್ನಾಟಕ ರತ್ನ ಹಾವೇರಿ ವಿಭಾಗ ಹಿರೇಕೆರೂರು ಘಟಕ ಸಮಸ್ತ ಸಿಬ್ಬಂದಿಗಳ ವರ್ಗದಿಂದ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿ ಬಂದಿರೋ ಗಾಡಿ ಇದು ಒಂದು ಅಟ್ರಾಕ್ಷನ್ ಅನ್ಕೋಬೋದು ನಾವು ಇವತ್ತಿಂದ ಬಂದಿರೋ ಗಾಡಿ ಇದು. ಈ ಗಾಡಿ ಎರಡು ಕಡೆನೂ ನಾನು ನಿಮ್ಗೆ ಎಲ್ಲ ಕಡೆನೂ ತೋರಿಸ್ತೀನಿ, ನಾಲ್ಕು ಮೂಲಿಗೆ ನೋಡಿ ಯಾವ ಥರ ಇದೆ ಅಂತೇಳಿ. ಆಮೇಲೆ ಇಲ್ಲಿ ಒಂದಿಷ್ಟು ಮತ್ತೆ ಇದು ಬೇರೆ ಬೇರೆ ಇದು ಮಾಡಿದ್ದಾರೆ. ಗುಹೆಗಳಾಯಿತು, ಕಳವೇಶ್ವರ ಗುಹೆ. ನೋಡಿ ಫ್ರೆಂಡ್ಸ್ ಮುಂದೆಯಿಂದ ನಾವು ತೋರಿಸೋದು. ಫ್ರೆಂಡ್ಸ್ ಇಷ್ಟೆಲ್ಲ ಮತ್ತೆ ಶಬ್ದ ಚಿತ್ರಗಳನ್ನು ರೆಡಿ ಮಾಡಿದ್ದಾರೆ ವಾಯು ಕರ್ನಾಟಕದಿಂದ, ಪ್ರಾದೇಶಿಕ ಕಾರ್ಯದಿಂದ. ಇವತ್ತು ನೋಡಿ ಇದು ಕನ್ನಡ ರಾಜ್ಯೋತ್ಸವದ ಸಂಬಂಧ ಇದನ್ನು ರೆಡಿ ಮಾಡಿರೋದು. ನಮ್ಮ ಕರ್ನಾಟಕದ ರಾಜ್ಯದ ಏನೇನು ವಿಶೇಷಗಳು, ಎಲ್ಲೆಲ್ಲಿ ಏನು ಕತೆ ಅಂತ ಎಲ್ಲನೂ ಹಾಕಿದ್ದಾರೆ ನೋಡಿ. ನೋಡಿ ಇಲ್ಲಿ ಸಾಸಿವೆ ಆಳು ಗಣಪತಿ ಇಲ್ಲಿ ಮುಂದೆ ಕಾಣಿಸ್ತಾರೆ ಫಸ್ಟ್ ಒನ್ನು. ಆಮೇಲೆ ಪಂಪ ಕ್ಷೇತ್ರ ಇಲ್ಲಿ, ಆಮೇಲೆ ಇದು ಬಡವಿ ಶಿವಲಿಂಗ, ಆಮೇಲೆ ಮಾನವಮಿಶ್ ದಿಬ್ಬು, ಆಮೇಲೆ ತುಲಾಭಾರ, ನಂದಿ, ಪುಷ್ಪಕರಣಿ ಈ ಕಡೆ ಎಲ್ಲ ಮಾಡಿರೋದು.
ಈ ಕಡೆ ಎಲ್ಲ ಇರೋದು. ಇದು ಫುಲ್ ಹಂಪಿ ಬಗ್ಗೆನೇ ಮಾಡಿರೋದು ಶಬ್ದ ಚಿತ್ರ ಇದು. ಆಮೇಲೆ ಅದೇ ಹಿಂದೆ ಒಂದು ಬೇರೆ ಗಾಡಿ ಇದೆ, ಮತ್ತು ಈ ಕಡೆ ಒಂದು ಬೇರೆ ಇದೆ. ಇದು ಬಂದ್ಬಿಟ್ಟು ನೋಡಿ, ಇಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು Hubballi ಬೆಂಗಳೂರು ಗಾಡಿ, Hubballi ಥರ್ಡ್ ಡಿಪೋ, ಗ್ರಾಮಾಂತರ ವಿಭಾಗ Hubballi ಥರ್ಡ್ ಡಿಪೋ ಗಾಡಿ ಇದು. ಮುಂದೆ ಡಿಪೋನೇ ಇದೆ, ಆ ಡಿಪೋ ಮುಂದೆ ಮಾಡಿರೋದು ಇದು. ಇಲ್ಲಿ ಎಲ್ಲ ನಮ್ಮ ಕವಳೇಶ್ವರ ಗುಹೆ ಇದು ಮುಂದೆ ಕಾಣಿಸ್ತಾ ಇರೋದು. ಇಲ್ಲಿ ಇದು ಶಬ್ದ ಚಿತ್ರ ದಾಂಡೇಲಿ. ಅದು ಈ ಕಡೆ ಮತ್ತೆ ಮುಂದೆ ಇನ್ನೊಂದು ಬೇರೆ ಇದೆ. ಇದು ಕನ್ನಡ ಕ್ರಿಯಾ ಸಮಿತಿಯಿಂದ ರಚಿತವಾಗಿರೋದು. ಈ ಕಡೆ ಟೋಟಲು 4ರಿಂದ 5 ಶಬ್ದ ಚಿತ್ರಗಳು ಇವಾಗ ನಮ್ಗೆ ರನ್ನಿಂಗಲ್ಲಿ ಸಿಗ್ತಾ ಇರೋದು. ನೋಡಿ, ಇದು ಚಿತ್ರದುರ್ಗ ಕಲ್ಲಿನ ಕೋಟೆ ರೆಡಿ ಮಾಡಿರೋದು ಶಬ್ದ ಚಿತ್ರ. ಈ ಕಡೆ ಇಲ್ಲಿನ ಮುನ್ನೂ ಇನ್ನೂ ಮುಂದೆ 4 ತುಂಬ ಇದಾವೆ ಫ್ರೆಂಡ್ಸ್ ಶಬ್ದ ಚಿತ್ರಗಳು. ನೋಡಿ, ನಮ್ಮ ವಾಯುವ್ಯ ಕರ್ನಾಟಕ ಗಾಡಿ ಒಂದು ಅದನ್ನೇ ಶಬ್ದ ಚಿತ್ರ ಮಾಡಿರೋದು. ಇದು ಬಾಗಲಕೋಟೆ ಡಿವಿಷನಿಂದ ಆಗಿರೋದು. ಅಂದರೆ ಒಂದೊಂದು ಡಿವಿಷನಿಂದನೂ ಯಾವ್ಯಾವ ಶಬ್ದ ಚಿತ್ರ ಮಾಡಿದ್ದಾರೆ ಎಲ್ಲನೂ ಇವತ್ತು ಇಲ್ಲಿ ತರಿಸಿದ್ದಾರೆ. ನೋಡಿ, ಮಿನಿ bus ಒಂದು ರೆಡಿನ ಬಸ್ನ ರೆಡಿ ಮಾಡಿದ್ದಾರೆ. ಬಾಗಲಕೋಟೆ ಡಿಪೋ 1544 ಬಾಗಲಕೋಟೆ ಮೈಸೂರು bus ಅದು. ಇದು ಬಾಗಲಕೋಟೆಯಿಂದ ಅಲ್ಲಿ ಮುಂದೆ ನಮಗೊಂದು ಉತ್ತರ ಕನ್ನಡ ಡಿವಿಷನ್ದು, ಆಮೇಲೆ ಧಾರವಾಡ ಗ್ರಾಮಾಂತರ ಡಿವಿಷನ್ನು, ಆಮೇಲೆ ಇದು ಬಾಗಲಕೋಟೆ ಡಿವಿಷನ್. ಇದ್ರ ಮುಂದೆ ಇರೋದು ಪ್ರವೇಶದ್ವಾರ ಅಂತ ಇಲ್ಲೊಂದು ಮಾಡಿದ್ದಾರೆ. ತುಂಗಭದ್ರಾ ನೌಕೆ ಒಂದು ಗಾರ್ಡನ್ ಟೈಪ್ ಮಾಡಿದ್ದಾರೆ, ಒಂದು ಹಡಗು ಒಳಗೆಲ್ಲ. ಇದು ಯಾವ ಡಿವಿಷನ್ ಅಂತ ಇಲ್ಲ, ಮೋಸ್ಟ್ಲಿ ಇದು ಹುಬ್ಳಿದೇ ಇರ್ಬೇಕು ಅನ್ಕೋತೀನಿ. ಇಲ್ಲಿ ಎಲ್ಲ ಇದು ರೆಡಿ ಮಾಡಿರೋದು. ಆಮೇಲೆ ಈ ಕಡೆ ಕ್ರಿಯಾ ಸಮಿತಿ ಬೆಳಗಾವಿದಿಂದ ಮಾಡಿರೋದು ನೋಡಿ, ಇಲ್ಲಿ ಇರೋದು ಬೆಳಗಾವಿ ಡಿವಿಷನವರು ಮಾಡಿರೋದು ಇಲ್ಲಿ. ನೋಡಿ, ಈ ಕಡೆ ನರಸಿಂಹಸ್ವಾಮಿ ದೇವಸ್ಥಾನ ಇದು ಇಲ್ಲಿ ಮಾಡಿರೋದು. ಈ ಕಡೆ ಬೆಳಗಾವಿ ನರಸಿಂಹ ಸ್ವಾಮಿ ದೇವಸ್ಥಾನ. ಅದಲ್ಲದೆ ಇನ್ನು ಈ ಕಡೆ ಒಂದಿದೆ, ಇಲ್ಲೊಂದು ಬೇರೆ ದೇವಸ್ಥಾನ ಇದೆ. ಟೋಟಲ್ ಇಷ್ಟು ಅಂದರೆ ಒಂದು 6ರಿಂದ 7 ಶಬ್ದಚಿತ್ರಗಳು ರೆಡಿಯಾಗಿರೋದು. ನೋಡಿ, ಮುಂದೆ ಎಲ್ಲ ಇದು ಭವಾನಿ ಶಂಕರ್ ದೇವಸ್ಥಾನ Hubballi ಯಿಂದ ರೆಡಿಯಾಗಿರೋದು ನೋಡಿ.
ಫ್ರೆಂಡ್ಸ್, Hubballi ನವೀಕೃತ ಕೇಂದ್ರ bus ನಿಲ್ದಾಣ ಇದು. 2024-25 ಡೆಲ್ಟಾ ಸಹಯೋಗದಿಂದ ಇದು ಟೋಟಲ್ಲು 13 ಎಕರೆ ವಿಸ್ತೀರ್ಣದಲ್ಲಿ 24.48 ಕೋಟಿ ರೂಪಾಯಿ ಅಭಿವೃದ್ಧಿ ಅನುದಾನದಲ್ಲಿ ಅಭಿವೃದ್ಧಿ ಮಾಡಿರುವಂಥ ಈ bus ನಿಲ್ದಾಣ ಮತ್ತು 13 ಬಸ್ಸುಗಳ ಉದ್ಘಾಟನೆ ಸಮಾರಂಭ ಇವತ್ತು ದಿನಾಂಕ 7-11-2025 ಶುಕ್ರವಾರದಂದು ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಹಿಂದೆಯಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ ಬಸ್ಗಳು ಹೆಸರು. ಎಲ್ಲನೂ ನಗರ ಸಾರಿಗೆ bus ನಿಲ್ದಾಣ. ಅದರಲ್ಲಿ 3 ಬಸ್ಸುಗಳು ಮಾತ್ರ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ. ಉಳಿದಿರೋ ಒಂದು 4 ಗಾಡಿ Hubballi ಧಾರವಾಡ ನಗರ ಸಾರಿಗೆ ಆಗ್ತವೆ. ಇನ್ನು ಉಳಿದಿರೋ 6ರಿಂದ 7 ಬಸ್ಸುಗಳು ಬೆಳಗಾವಿ ನಗರ ಸಾರಿಗೆ ಹ್ಯಾಂಡ್ ಓವರ್ ಆಗ್ತವೆ. ನೋಡಿ, ಇಲ್ಲಿರೋ ಗಾಡಿ ಟಾಟಾ MX body build ಗಾಡಿವು, BS6 ಗಾಡಿ. ನೋಡಿ ಯಾವ ಥರ ಇದೆ ಅಂತೇಳಿ. ಟೋಟಲ್ 13 ಬಸ್ಸುಗಳು ಫ್ರೆಂಡ್ಸ್. ನೋಡಿ, Belagavi second depot, almost Belagavi division ಎಲ್ಲ ಬೆಳಗಾವಿ ಸೆಕೆಂಡ್ ಡಿಪೋಗೆ ಕೊಟ್ಟಿದ್ದಾರೆ. ಬಟ್ Hubballi ಧಾರವಾಡದ ಅಂತ ಇನ್ನೂ ಡಿಪೋ ಸೀಲ್ ಹಾಕಿಲ್ಲ ಇಲ್ಲಿ ಯಾವುದಂತೇಳಿ. 11 ಗಂಟೆಗೆ ಓಪನಿಂಗ್ ಆಗಬೇಕಾಯ್ತು, ಬಟ್ ಇನ್ನೂ ಧಾರವಾಡದಿಂದ ಬರಬೇಕಲ್ವಾ, ಹಾಗಾಗಿ ಇನ್ನೂ ಬಂದ. ಈಗ ಆಲ್ರೆಡಿ ಎಲ್ಲ ಬರೋ ಮೂಮೆಂಟ್ ಇದೆ. ನೋಡಿ, ಎಲ್ಲರೂ ಅಧಿಕಾರಿಗಳೆಲ್ಲ ಇಲ್ಲಿ ಜಮಾ ಆಗಿದ್ದಾರೆ. ಈಗ ರಾಮಲಿಂಗಾರೆಡ್ಡಿ ಅವ್ರು ಬರೋ ಟೈಮ್ ಆಗಿದೆ ಉದ್ಘಾಟನೆಗೆ, ಅದಕ್ಕೋಸ್ಕರ ನೋಡಿ ಈ ಕಡೆ ಇಲ್ಲಿ ಉದ್ಘಾಟನೆ ಮಾಡಿ ಈ ಕಡೆ ಫಂಕ್ಷನ್ ಇಲ್ಲಿ ಆಗ್ತಾ ಇರೋದು. ಈ ಒಂದು ವರ್ಷ ಹಿಂದೆನೇ ಇದೇ ಥರನೇ ಟೋಟಲ್ ವಾಯು ಕರ್ನಾಟಕ ವಾರ್ಷಿಕ ಸಮಾರೋಹ ಅಂತ ಹೇಳಿ 127 ಬಸ್ಗಳು ಉದ್ಘಾಟನೆ ಆಗಿತ್ತು ಇದೇ ಟೈಮ್, ಕರೆಕ್ಟಾಗಿ ಒಂದು ವರ್ಷ ಹಿಂದೆ. ಅದಾದ ನೆಕ್ಸ್ಟು ಇವಾಗ Hubballi ನವೀಕೃತ bus ನಿಲ್ದಾಣ ಕಾಮಗಾರಿ ಮತ್ತು 13 ಬಸ್ಗಳ ಉದ್ಘಾಟನೆ ನಡೀತಾ ಇದೆ ನೋಡಿ. ನೋಡಿ ಈಗ ಯಾವ ಥರ ಕಾಣಿಸ್ತದೆ ಅಂತ. ಆಗಲೇ ನಿಮ್ಗೆ ಕರೆಕ್ಟಾಗಿ ನಮಗೆ ಪ್ರೈಸ್ ಬಂದಿದ್ದಿಲ್ಲ, ಬಿಸಿಲು ಒಂದು ಇತ್ತು. ಈಗೆಲ್ಲ ಕ್ಲಿಯರ್ ಪಿಕ್ಚರ್ಸ್ ಸಿಗ್ತಾ ಇದೆ ನೋಡಿ. ಈ ಹೊಸ bus ಒಳಗಡೆ ವ್ಯೂ ಒಂದ್ಸಲ ನೋಡೋಣ ಯಾವ ಥರ ಇದೆ ಅಂತೇಳಿ. ಟಾಟಾ BS6. But already ಮುಂಚೆ ಬಂದಿರೋ bus ಈಗಿನ bus ತುಂಬ ಸ್ವಲ್ಪ ಡಿಫ್ರೆಂಟ್ ಇದೆ. ಏನು ಡಿಫ್ರೆಂಟ್ ಮಾಡಿರೋ ಅಂತ ಒಂದ್ಸಲ ಒಳಗಡೆ ನೋಡೋಣ. ಇಲ್ಲಿ ರಿಬ್ಬನ್ ಬೇರೆ ಕಟ್ ಮಾಡೋಕೆ ಹಾಕಿದ್ದಾರೆ, ಅದನ್ನು ಮೂವ್ ಮಾಡ್ಕೊಂಡು ನೋಡೋ. ನಾಗರಾಜಣ್ಣವ್ರು ಅಂತೇಳಿ ಇವ್ರದ್ದು ಒಂದು bus ರೆಡಿ ಮಾಡಿಸಿದ್ರು. ಬಟ್ ಅನಿವಾರ್ಯ ಕಾರಣ ಇವತ್ತು ರೂಟಿಗೆ ಹೋಗ್ಬಿಟ್ಟಿದೆ. ಆ bus ಇರಬೇಕಾಗಿತ್ತು ಇವತ್ತು. ತುಂಬ ಚೆನ್ನಾಗಿ ಸೂಪರಾಗಿ ಮಾಡಿಸಿದ್ರು. ಇದು ಟಾಟಾ BS6 bus review ನಾವು ಒಳಗಡೆ ತೋರಿಸ್ತಾ ಇರೋದು. ಇವರು Hubballi ಗ್ರಾಮಾಂತರ ಫಸ್ಟ್ ಡಿಪೋಗಿದ್ದಾರೆ ನಾಗರಾಜಣ್ಣವ್ರು ಅಂತೇಳಿ ಡ್ರೈವರು.
ನೋಡಿ, ನೂತನ ಬಸ್ಗಳ ಲೋಕಾರ್ಪಣೆ ಅಂತ ಹೇಳಿ ಅದು ಡಿಸ್ಪ್ಲೇ ಪ್ಲೇ ಆಗ್ತಾ ಇರೋದು. ಇದು Tata BS6 bus ಇದು 1618C ಅಂತೇಳಿ. ನೋಡಿ, ಈಗ ಸೀಟಿಂಗ್ ಎಲ್ಲ ಒಳಗಡೆ ಯಾವ ಥರ ತೋರಿಸಿ ನೋಡಿ. ಒಳಗಡೆ ಎಲ್ಲ ಫಸ್ಟ್ ಮುಂಚೆ ಬಂದಿರೋ ಬಸ್ಸಿಗೆ ಈ ಥರ ಸೀಟಿಂಗ್ಸ್ ಎಲ್ಲ ಏನೂ ಇರಲಿಲ್ಲ. ಇವಾಗೆಲ್ಲ ಬೇರೆ ಥರ ಮಾಡಿದ್ದಾರೆ. ನೋಡಿ ಯಾವ ಥರ ಇದೆ ಅಂತೇಳಿ. ಬಟ್ ಮುಂಚೆ ಬಂದಿರೋ ಗಾಡಿಗಳಿಗೆಲ್ಲ ಇಷ್ಟೊಂದು ಚೆನ್ನಾಗಿರಲಿಲ್ಲ ಸೀಟು. ನೋಡಿ, ಫುಲ್ಲು ಕುಷನ್ ಎಲ್ಲ ಸೂಪರಾಗಿದೆ ಒಳಗಡೆ ಎಲ್ಲ. ನೋಡಿ, ಇದೆಲ್ಲ ಈ ಥರ. ಟೋಟಲ್ 11 ಬಸ್ಗಳು ಫ್ರೆಂಡ್ಸ್. ನಾನು 13 ಅಂತ ಮುಂಚೆ ಇನ್ಫಾರ್ಮೇಷನ್ ಮಾಡಿದ್ದೀನಿ, ಇನ್ನೂ 2 bus ಬರಬೇಕಂತ ಬಂದಿಲ್ಲಂತೆ. ಇವಾಗ 11 ಬಸ್ಗಳು ಮಾತ್ರ ನಿಲ್ಲಿಸಿ ಓಪನಿಂಗ್ ಮಾಡ್ತಾ ಇದ್ದಾರೆ. ಸರ್, ಇವು ನಿಮ್ಮ ಡಿಪೋಕನ?
ಹಾಂ ಸರ್, ಈ ಸಿಟಿ ಡಿಪೋ ಸರ್ ಗಾಡಿ.
ಯಾವ ಸಿಟಿ ಡಿಪೋನಾ?
ಹಾಂ ಸರ್, ಸಿಟಿ ಡಿಪೋ.
ಯಾವ ಹುಬ್ಳಿನಾ ಧಾರವಾಡನಾ?
Hubballi sir.
ಹುಬ್ಳಿನ. ಎಷ್ಟು bus ಸರ್ ಇವತ್ತು?
ಹುಬ್ಳಿಗೆ ಈಗ ಸದ್ಯ 3 ಗಾಡಿ ಬಂದವು ಸರ್.
3 ಗಾಡಿ.
ಬೆಳಗಾವಿಗೆ 8 ಗಾಡಿ ಹೊಂಟಾವ ಸರ್.
ಬೆಳಗಾವಿ 8, Hubballi 3.
ಈಗ 300 ಗಾಡಿ ಆಲ್ರೆಡಿ ಇದು ಹಾಕ್ಯಾರ ಸರ್, ಕೊಟೇಶನ್ ಹಾಕಿದ್ದಾರೆ.
ಕೊಟೇಶನ್ ಹಾಕಿದ್ದಾರೆ, ಬರೋದಷ್ಟೇ ಬಾಕಿನಾ sir?
ರೆಡಿ ಬರೋದು ಅಷ್ಟೇ ಬಾಕಿ.
Thank you sir. Friends ನೋಡಿ, ಇದು ನಾಗರಾಜನವರ ಒಂದು ಸ್ಮಾಲ್ ಇಂಟರ್ವ್ಯೂ ನಾನು ಕೇಳಿರೋದು. ಇಲ್ಲೇ ಒಳಗಡೆ ಎಲ್ಲ ಹಾಕ್ತಾರದು. Okay, bye friends, next time ಸಿಗೋಣ.